ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಪ್ರವೀಣ್, ನೋಡ್ತಾ ಇದ್ದಾರೆ A to Z business idea. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಐದು ಬಿಸ್ನೆಸ್ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಇದು ಬರೀ ನೀವು ಬರೀ ಫೈವ್ ತೌಸಂಡ್ ರುಪೀಸ್ ಇನ್ವೆಸ್ಟ್ ಮಾಡಿ ನೀವು ಪ್ರತಿದಿನ ಎರಡು ಸಾವಿರದಿಂದ ನಾಲ್ಕು ಸಾವಿರವರೆಗೂ ರನ್ನಿಂಗ್ ಮಾಡುವಂಥ ಬಿಸ್ನೆಸ್ ಆಗಿದೆ. ಈ ಬಿಸ್ನೆಸ್ಸಲ್ಲಿ ಸಾಯಂಕಾಲ ಟೈಮಲ್ಲಿ ಮಾಡುವಂಥ ಬಿಸ್ನೆಸ್ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಬರೀ ಒಂದು ಸ್ವಲ್ಪ ನಾಲೆಜ್ ಇದ್ದರೆ ಸಾಕು, ನೀವು ಈ ಬಿಸ್ನೆಸ್ಸನ್ನು ನಾವು ಈಸಿಯಾಗಿ ನೀವು ಪ್ರಾರಂಭ ಮಾಡ್ಬೋದು. ಹಾಗೂ ಗೊತ್ತಿಲ್ಲ ಅಂದರೂ ಕೂಡ ಕೆಲವರ ಹತ್ರ ಹೋಗಿ ಸ್ವಲ್ಪ ಟ್ರೈನಿಂಗ್ ತೊಗೊಂಡು ಕೂಡ ಬಂದು ನೀವು ಈ ಬಿಸ್ನೆಸ್ಸನ್ನು ನೀವು ಪ್ರಾರಂಭ ಮಾಡಬಹುದು. ಸ್ನೇಹಿತರೆ, ನೀವು ಮೊದಲನೇ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಮಾಡುವ ಎಲ್ಲ ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ ಬಗ್ಗೆ ನಿಮಗೆ ಬರುತ್ತೆ. ಓಕೆ ಸ್ನೇಹಿತರೆ, ಬನ್ನಿ ನಾನು ನಿಮಗೆ ಐದು ಟಾಪ್ ಫೈವ್ ಬಿಸ್ನೆಸ್ ಅನ್ನೋದಕ್ಕಿಂತ ನಿಮಗೆ ಐದು ಬಿಸ್ನೆಸ್ ಯಾವ ಥರ ಇದೆ, ಇದನ್ನು ನೀವು ಹೇಗೆ ಯಾವ ಥರ ನೀವು ಈಸಿಯಾಗಿ ಇದನ್ನು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು ಮತ್ತು ನಿಮ್ಗೆ ಏನೆಲ್ಲ ಇದಕ್ಕೆ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನಾನು ನಿಮಗೆ ಇದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾವುದೇ ಕಾರಣಕ್ಕೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇದು ಒಳ್ಳೆಯ ವಿಚಾರನೇ ಆಗಿದೆ. ಇದು ನೀವು ಯಾರಿಗೆಲ್ಲ ಆಸಕ್ತಿ ಇದೆ ಇರೋ ಬಿಸ್ನೆಸ್ಸನ್ನು ನೀವು ಮಾಡ್ಬೋದು. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಒಂದು ಮೋಮೋಸ್ ಬಿಸ್ನೆಸ್ ಇದೆ. ಈ ಸಾಯಂಕಾಲ ಟೈಮಲ್ಲಿ ಪ್ರತಿಯೊಬ್ಬ ಸ್ನ್ಯಾಕ್ಸ್ ರೂಪದಲ್ಲಿ ಇದನ್ನು ತಿಂತಾನೆ ಇರ್ತಾರೆ. ಇದು ಬರ್ ತುಂಬಾ ಫೇಮಸ್ ಆದಂಥ ಬಿಸ್ನೆಸ್ ಆಗಿದೆ. ಅಂದರೆ ಬಿಸ್ನೆಸ್ ಫೇಮಸ್ ಅನ್ನೋದಕ್ಕಿಂತ ಮೋಮೋಸನ್ನೇ ಪ್ರತಿಯೊಬ್ಬರು ತಿಂತಾರೆ. ಓಕೆ ಸ್ನೇಹಿತರೆ, ನೋಡಿ ಮೋಮೋಸಲ್ಲಿ ನಿಮಗೆ ಏನೆಲ್ಲ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ಮೋಮೋಸ್ ಮಾಡಬೇಕಾದ್ರೆ ಮೊದಲನೇದಾಗಿ ಒಂದು ಸ್ಟಾಲ್ ಬೇಕಾಗುತ್ತೆ. ಈ ಸ್ಟಾಲ್ ಇದು ನಿಮಗೆ minimum ten to twelve thousand ರುಪೀಸಲ್ಲಿ ನಿಮಗೆ ಇದು ಒಂದು ಸ್ಟಾಲ್ ಸಿಗುತ್ತೆ. Okay, ten to twelve thousand ಇದು ಸ್ಟಾಲ್ ಸಿಗುತ್ತೆ. ಮತ್ತು ಇದಕ್ಕೆ ನಿಮಗೆ ಬೇಕಾ ಮತ್ತೇನೋ ಒಂದು ಸಿಂಪಲಾಗಿ ಬೇಕಂತಂದರೆ ಏನಪ್ಪ ಅಂತಂದರೆ ಇದಕ್ಕೆ ಒಂದು ಸ್ಟೋವ್ ಬೇಕಾಗಿದೆ, ಒಂದು ಸ್ಟೀಮರ್ ಬೇಕಾ. ಸ್ಟೀಮರ್ ಏನಾದ್ರು ಒಂದು ನಿಮಗೆ ಒಂದು ಟೂ ತೌಸಂಡ್ ರುಪೀಸಲ್ಲಿ ಒಂದು ಸ್ಟೀಮರ್ ಸಿಗುತ್ತೆ. ಓಕೆ, ಇದು ಮತ್ತು ಆಯಿಲ್ ಬೇಕಾಗುತ್ತೆ, ಮತ್ತು ಮೈದಾ, ವೆಜಿಟೇಬಲ್ಸ್, ಮತ್ತು ಮಯನೂಸ್, ಮತ್ತು ಮೊಮೋಸ್ ಮೊಮೋಸ್ ಚಟ್ನಿ ಇದೆಲ್ಲ ಬರುತ್ತೆ. ಇದೆಲ್ಲ ನಿಮಗೆ ನೋಡಿ ಫಸ್ಟ್ ಟೈಮಲ್ಲಿ ನಿಮಗೆ ಇಷ್ಟೇ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ನಿಮಗೆ ರಾ ಮೆಟೀರಿಯಲ್ ಖರೀದಿ ಮಾಡಬೇಕಾದ್ರೆ ನಿಮಗೆ ಎರಡರಿಂದ ಐದು ಸಾವಿರ ರೂಪಾಯಿವರೆಗೂ ನಿಮಗೆ ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವತ್ತಿನ ಮಾರ್ಕೆಟಲ್ಲಿ ಮೋಮೋಸ್ ಪ್ರೈಸ್ ಒಂದು ಪ್ಲೇಟಿಗೆ ಏನಿಲ್ಲ ಅಂದ್ರೆ ಐವತ್ತು ರೂಪಾಯಿಂದ ಹಿಡಿದು ಎಂಬತ್ತು ರೂಪಾಯಿವರೆಗೂ ಒಂದು ಪ್ಲೇಟ್ ಇದೆ. ನೀವು ಪ್ರತಿದಿನ ನೀವು ಐವತ್ತು ಪ್ಲೇಟ್ ಸೇಲ್ ಮಾಡಿದ್ರು ಕೂಡ ನಿಮಗೆ ಉತ್ತಮವಾದ ಲಾಭವನ್ನು ನೀವು ಗಳಿಸ್ಬೋದು. ನಾನೀಗ ತಿಳಿಸ್ಕೊಡೋ ಪ್ಲೇ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಒಂದು ಪ್ಲೇಟಲ್ಲಿ ನೀವು ಮಿನಿಮಮ್ ಏನಿಲ್ಲ ಅಂದರೆ ಒಂದು ಕೆ ಜಿ ಹಿಟ್ಟಲ್ಲಿ ನಿಮಗೆ ಐವತ್ತು ಮೋಮೋಸ್ ರೆಡಿ ಆಗುತ್ತೆ. ಐವತ್ತು ನಾಲ್ವತ್ತರಿಂದ ಐವತ್ತು ಮೋಮೋಸ್ ಆಗುತ್ತೆ, ಇನ್ನೂ ಜಾಸ್ತಿ ಕೂಡ ಆಗುತ್ತೆ ನೀವು ಮಾಡಿದರೆ. ನೀವು ಬರೀ ಐವತ್ತು ಮಾತ್ರ ಹೇಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಐವತ್ತರಲ್ಲಿ ನೀವು ಒಂದು ಪ್ಲೇಟಿಗೆ ನೀವು ಮೋಮೋಸನ್ನು ಐದರಿಂದ ಆರು ಮೋಮೋಸ್ಗಳನ್ನು ನೀವು ಕೊಡಬಹುದು. ಇದು ಒಂದು ಪ್ಲೇಟ್ಗೆ ನೀವು ಬರೀ ನೀವು ಫಿಫ್ಟಿ ರುಪೀಸ್ ಏನಾದರೂ ಒಂದು ಪ್ಲೇಟ್ಗೆ ನೀವು ಸೇಲ್ ಮಾಡಿದರೆ ನೀವು ಪ್ರತಿದಿನ ಅಂದರೆ ಪ್ರತಿದಿನ ಅನ್ನೋದಕ್ಕಿಂತ ಒಂದು ಕೆ ಜಿ ಮೋ ಒಂದು ಕೆ ಜಿ ಹಿಟ್ಟಲ್ಲಿ ನಿಮಗೆ ಮೋಮೋಸ್ ಅಂದರೆ ಎಂಟು ಪ್ಲೇಟ್ ಆಗುತ್ತೆ. ಅಂದರೆ ಆರು ಪೀಸ್ ಕೊಟ್ಟರು ಕೂಡ ಎಂಟು ಪ್ಲೇಟ್ ಆಗುತ್ತೆ. ಎಂಟು ಪ್ಲೇಟನ್ನು ನೀವು ಬರೀ ಐವತ್ತು ರೂಪಾಯಿ ನೀವು ಸೇಲ್ ಮಾಡಿದರೆ ನಿಮಗೆ ನಾನ್ನೂರು ರೂಪಾಯಿ ಬಿಸ್ನೆಸ್ ಆಗುತ್ತೆ. ಅಂದರೆ ಒಂದು ಕೆ ಜಿಯಲ್ಲಿ ನಿಮಗೆ ನಾನ್ನೂರು ರೂಪಾಯಿ ಬಿಸ್ನೆಸ್ ಆಯಿತು. ಅದೇ ಥರ ನೀವೇನಾದರೂ ಐವತ್ತು ಪ್ಲೇಟನ್ನು ನೀವು ಪ್ರತಿದಿನ ಸೇಲ್ ಮಾಡಿದರೆ ಐವತ್ತು ಪ್ಲೇಟ್ ಪ್ರತಿದಿನ ನೀವು ಸೇಲ್ ಮಾಡಿದರೆ ನಿಮಗೆ ನೋಡಿ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ. ಎಷ್ಟು? ಐವತ್ತು ಪ್ಲೇಟ್ಗೆ ಡೈಲಿ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಇದೇ ರೀತಿ ನಿಮಗೆ ಮಂತ್ಲಿ ಏನಾದರೂ ಇದೇ ಥರ ನೀವು ಬರೀ ಫಿಫ್ಟಿ ಪ್ಲೇಟ್ಸೇ ನೀವು ಸೇಲ್ ಮಾಡ್ತಾ ಹೋದರೆ ನಿಮಗೆ ಮಂತ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಅಂದರೆ ನಿಮಗೆ ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗುತ್ತೆ ಅಂತಂದರೆ, ಎಲ್ಲ ರಾ ಮೆಟೀರಿಯಲ್ ಖರೀದಿ ಮಾಡೋಕ್ಕೆ ನಿಮಗೆ ಬರೀ ನಿಮಗೆ ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಬೇಕಾಗುತ್ತೆ. ಚಟ್ನಿ, ಮಯೋನೀಸ್ ಇದಕ್ಕೆಲ್ಲ ಸೇರಿದರೆ ಐವತ್ತು ಪ್ಲೇಟಲ್ಲಿ ನಿಮಗೆ ಇಷ್ಟು ಮಾತ್ರ ನಿಮಗೆ ಖರ್ಚು ಬರುತ್ತೆ. ನಿಮಗೆ ಪ್ರಾಫಿಟ್ ಆಗ್ತಾ ಇರೋದು ಪ್ರತಿದಿನ ಒಂದರಿಂದ ಒಂದು ಸಾವಿರ ಒಂದೂವರೆ ಸಾವಿರ ರೂಪಾಯಿವರೆಗೂ ನಿಮಗೆ ಪ್ರಾಫಿಟ್ ಆಗುತ್ತದೆ. ಅಂದರೆ ಒಂದೂವರೆ ಸಾವಿರ ಅಂದರೆ ನಿಮಗೆ ಮಂತ್ಲಿ ಏನಿಲ್ಲ ಅಂದರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿವರೆಗೂ ನಿಮಗೆ ಅರ್ನಿಂಗ್ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಇದು ನೋಡಿ ಸಿಂಪಲ್ ಆದಂಥ ಇದು ಬಿಸ್ನೆಸ್ ಆಗುತ್ತೆ. ಇದು ಸಾಯಂಕಾಲ ಸಮಯದಲ್ಲಿ ನೀವು ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಒಂಬತ್ತು ಗಂಟೆವರೆಗೂ ನೀವು ಒಂದು ಬಿಸ್ನೆಸ್ ಮಾಡಿದ್ರೆ ಸಾಕು, ಈ ಹಣವನ್ನು ಎಷ್ಟು ನೀವು ಸಂಪಾದನೆ ಮಾಡಬಹುದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಇನ್ನೂ ಒಂದು ಕಬ್ಬಿನ ಹಾಲಿನ ಬಿಸ್ನೆಸ್ ಇದೆ. ಈಗ ಏನಂದರೆ ಈಗ ಸಮರ್ ಸ್ಟಾರ್ಟ್ ಆಗಿದೆ. ಸಮರ್ ಸ್ಟಾರ್ಟ್ ಆದಾಗ ತುಂಬಾ ದಾಹ ಇರುತ್ತೆ, ಪ್ರತಿಯೊಬ್ಬರಿಗೆ ಕಬ್ಬಿನ ಹಾಲನ್ನು ಕುಡಿಯಲು ಆಸೆ ಪಡ್ತಾರೆ. ನೋಡಿ, ಕಬ್ಬಿನ ಹಾಲು ಬಿಸ್ನೆಸ್ ಮಾಡಬೇಕಾದ್ರೆ ನಿಮಗೆ ಒಂದು ಮಿಷಿನ್ ಬೇಕು, ಒಂದು U P S C machine ಬರುತ್ತೆ, ಒಂದು ಹ್ಯಾಂಡ್ ಮಿಷಿನ್ ಬರುತ್ತೆ. ಇದನ್ನು ನೀವು ಮುಖಾಂತರ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಇದಕ್ಕೆ ಒಂದು ಸ್ಟಾಲ್ ಬೇಕಾಗಿತ್ತು ಅಂದರೆ ಒಂದು ಟೇಬಲ್ ಥರ ಬಂಡಿ ಬೇಕಾಗುತ್ತೆ. ಇದನ್ನು ಎಲ್ಲಾದರೂ ಒಂದು ಕ್ರಾಸಲ್ಲಿ ಎಲ್ಲಾದ್ರೂ ಹಾಕೊಂಡು ಬಿಸ್ನೆಸ್ಸನ್ನು ಶುರು ಮಾಡ್ಬೋದು. ನೋಡಿ, ನೀವು ಎರಡು ಸಾವಿರ ರೂಪಾಯಲ್ಲಿ ನೀವೇನಾದರೂ ಕಬ್ಬುಗಳನ್ನು ತಂದರೆ ಕಬ್ಬುಗಳನ್ನು ತಂದರೆ ಅದರಿಂದ ನಿಮಗೆ ಏನಿಲ್ಲ ಅಂದರೆ ನೀವು ಮಿನಿಮಮ್ ಎರಡು ನೂರು ಗ್ಲಾಸನ್ನು ನೀವು ಕಬ್ಬಿನ ಹಾಲನ್ನು ನೀವು ರೆಡಿ ಮಾಡ್ಬೋದು. ಐಸು ಐಸ್ ಇದೆಲ್ಲ ಸೇರಿ ನೀವು ಕಬ್ಬಿನ ಹಾಲನ್ನು ನೀವು ರೆಡಿ ಮಾಡ್ಬೋದು. ಕಬ್ಬಿನ ಹಾಲು ನೋಡಿ, ಒಂದು ಗ್ಲಾಸ್ಗೆ ಇಪ್ಪತ್ತು ರೂಪಾಯಿ ಇದೆ ಪ್ರೆಸೆಂಟ್, ಟ್ವೆಂಟಿ ರುಪೀಸ್ ಇದೆ. ನೀವೇನಾದರೂ ಪ್ರತಿದಿನ ಎರಡು ನೂರು ಗ್ಲಾಸನ್ನು ನೀವು ಸೇಲ್ ಮಾಡಿದರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಎಷ್ಟು? ನಾಲ್ಕು ಸಾವಿರ ರೂಪಾಯಿ ಬಿಸ್ನೆಸ್ ಆಗುತ್ತೆ. ಇದರಲ್ಲಿ ನೀವು ಹಾಕಿರೋದು ಅಮೌಂಟ್ ಎಷ್ಟು? ಬರೀ ಎರಡು ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ ಇನ್ವೆಸ್ಟ್ ಮಾಡಿರ್ತಾರೆ. ಕಬ್ಬು, ಐಸು, ಗ್ಲಾಸ್ ಇವೆಲ್ಲ ಸೇರಿ ಎರಡು ಸಾವಿರ ರೂಪಾಯಿ ಇನ್ವೆಸ್ಟ್ ಆಗಿರುತ್ತೆ. ನಿಮಗೆ ಎರಡು ಸಾವಿರ ರೂಪಾಯಿ ಪ್ರಾಫಿಟ್ ಸಿಗುತ್ತೆ. ಅಂದರೆ ನಿಮಗೆ ಪ್ರತಿ ತಿಂಗಳು ಸಿಕ್ಸ್ಟಿ ತೌಸಂಡ್ ರುಪೀಸ್ ಇದರಲ್ಲಿ ನಿಮಗೆ ಪ್ರಾಫಿಟ್ ಬರುತ್ತೆ. ಇದು ಯಾರಿಗೆಲ್ಲ ಆಸಕ್ತಿ ಇದೆ, ಕಬ್ಬಿನ ಹಾಲಿನ ಬಗ್ಗೆ ಯಾರಿಗಾದ್ರೂ ನಾಲೆಜ್ ಇದ್ದರೆ ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು. ನೆಕ್ಸ್ಟ್ ಬಿಸ್ನೆಸ್ ಸಮೋಸ ಬಿಸ್ನೆಸ್ ಆಗಿದೆ. ಸ್ನೇಹಿತರೆ, ಸಮೋಸ ಬಗ್ಗೆ ನಿಮಗೆ ನಾಲೆಜ್ ಇದ್ದರೆ ಈಸಿಯಾಗಿ ಸಮೋಸನ ನೀವು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು. ಸ್ನೇಹಿತರೆ, ನಿಮ್ಗೆ ಏನಾದರೂ ಸಮೋಸ ಪ್ರಿಪೇರ್ ಮಾಡೋಕ್ಕೆ ಬರುತ್ತಂದರೆ ನಾಳೆಯಿಂದ ನಾಡಿದ್ದು ಯಾವತ್ತು ಬೇಕಾದ್ರೂ ನೀವು ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಿಮಗೆ ಸಮೋಸ ಪ್ರಿಪೇರ್ ಮಾಡೋಕ್ಕೆ ಬರಲ್ಲ ಅಂತಂತಂದರೆ ನೀವು ಅದರ ಬಗ್ಗೆ ಸ್ವಲ್ಪ ಟ್ರೈನಿಂಗ್ ತೊಗೊಂಡು ಆನಂತರ ನೀವು ಸಮೋಸ ಬಿಸ್ನೆಸ್ಸನ್ನು ನೀವು ಶುರು ಮಾಡ್ಬೋದು. ಸ್ನೇಹ ನೋಡಿ ಸ್ನೇಹಿತರೆ, ಇದು ಸಮೋಸ ಬಿಸ್ನೆಸ್ ಪ್ರಾರಂಭ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳಿಗೆ ಏನಲ್ಲ ಅಂತಂದರೆ ನೋಡಿ, ಮೊದಲದಾಗಿ ಒಂದು ಸ್ಟಾಲ್ ಬೇಕಾಗುತ್ತೆ. ಅಂದರೆ ಒಂದು ಅಂದರೆ ಸ್ಟ್ಯಾಂಡ್, ಒಂದು ಬಂಡಿ ಬೇಕಾಗುತ್ತೆ. ಬಂಡಿ ಅನ್ನೋದಕ್ಕಿಂತ ಒಂದು ಸ್ಟ್ಯಾಂಡ್ ಬೇಕಾಗುತ್ತೆ. ಆ ನಂತರ ಅದಕ್ಕೆ ಕವರ್ ಮಾಡೋ ಸಲುವಾಗಿ ಒಂದು ಗ್ಲಾಸಿಂದ ಒಂದು ಬಾಕ್ಸ್ ಬೇಕಾಗುತ್ತೆ. ಮತ್ತು ಇದನ್ನು ಮಾಡೋ ಸ ಇದು ಪ್ರಿಪೇರ್ ಮಾಡೋ ಸಲುವಾಗಿ ನಿಮಗೆ ಮೈದಾ, ಆಯಿಲ್, ಆಲೂಗಡ್ಡೆ ಮತ್ತು ಮಸಾಲ ಸಮಥಿಂಗ್ ಈ ಥರ ಕೆಲವೊಂದು ಐಟಮ್ಗಳೆಲ್ಲ ಬೇಕಾಗುತ್ತೆ. ಇದೆಲ್ಲ ನೋಡಿ ನಿಮಗೆ ಏನಿಲ್ಲ ಅಂದ್ರೆ ಮಾರ್ಕೆಟಲ್ಲಿ ನಿಮಗೆ ಈಸಿಯಾಗಿ ಸಿಗುತ್ತೆ. ಇದನ್ನು ನೋಡಿ ನೀವು ಸಮೋಸಗಳನ್ನು ನೀವು ಪ್ರತಿದಿನ ಸೇಲ್ ಮಾಡ್ಬೋದು. ಇದು ಸಾಯಂಕಾಲ ಟೈಮಲ್ಲಿ ತುಂಬ ಜನ ಇದು ಸಮೋಸ ತಿನ್ನುವಂಥದ್ದಾಗಿದೆ. ನೋಡಿ ಸ್ನೇಹಿತರೆ, ಇವಾಗ ಸಮೋಸ ಇವು ನೋಡಿ ಮಾರ್ಕೆಟಿಂಗಲ್ಲಿ ಹನ್ನೆರಡು ರೂಪಾಯಿಂದ ಹಿಡಿದು ಹದಿನೈದು ರೂಪಾಯಿವರೆಗೂ ಒಂದು ಸಮೋಸ ಸೇಲ್ ಆಗ್ತಾಯಿದೆ. ನೀವೇನಾದರೂ ಪ್ರತಿದಿನ ಮುನ್ನೂರು ಸಮೋಸಗಳನ್ನು ನೀವು ಸೇಲ್ ಮಾಡಿದರೆ ನೀವು ಪ್ರತಿದಿನ ನಾಲ್ಕೂವರೆ ಸಾವಿರ ರೂಪಾಯಿ ನಿಮಗೆ ಬಿಸ್ನೆಸ್ ಆಗುತ್ತೆ. ಇದರಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಬಂದುಬಿಟ್ಟು ಬರೀ ನಿಮಗೆ ಎರಡು ಸಾವಿರ ರೂಪಾಯಿ ಮಾತ್ರ ನಿಮಗೆ ಇನ್ವೆಸ್ಟ್ ಆಗುತ್ತೆ. ಅಂದರೆ ಮೈದಾ ಹಿಟ್ಟಿಗೆ ಮತ್ತು ಆಲೂಗಡ್ಡೆಗೆ, ಆಯಿಲ್ಗೆ ಇದೆಲ್ಲ ಸೇರಿ ನಿಮಗೆ ಎರಡು ಸಾವಿರ ರೂಪಾಯಿ ಮಾತ್ರ ನಿಮಗೆ ಇನ್ವೆಸ್ಟ್ ಮಾಡ್ಬೋದು. ರಾ ಮೆಟೀರಿಯಲ್ ಸಲುವಾಗಿ ನೀವು ಪ್ರತಿದಿನ ನಾಲ್ಕೂವರೆ ಸಾವಿರವರೆಗೂ ಇದನ್ನು ನೀವು ಬಿಸ್ನೆಸ್ಸನ್ನು ನೀವು ಮಾಡ್ಬೋದು. ಅಂದರೆ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ತೆಗೆದರೂ ಕೂಡ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ನಿಮಗೆ ಪ್ರಾಫಿಟ್ ಆಗ್ತಾಯಿದೆ ಪ್ರಾಫಿಟ್ ಆಗ್ತಾಯಿದೆ ಪ್ರತಿದಿನ ಪ್ರಾಫಿಟ್ ಆಗುತ್ತೆ. ಮತ್ತು ಇದನ್ನು ನೀವು ಮಂತ್ಲಿ ನೀವು ಕೌಂಟ್ ಮಾಡಿದ್ರೆ ನಿಮಗೆ ಎಷ್ಟಾಗುತ್ತೆ ನೋಡಿ, ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ನೀವು ಪ್ರತಿದಿನ ಈ ಪ್ರತಿ ತಿಂಗಳು ಸಮೋಸದಲ್ಲಿ ನೀವು ಬಿಸ್ನೆಸ್ಸನ್ನು ಮಾಡಬಹುದು. ಸ್ನೇಹಿತರೆ, ಇದು ಸಮೋಸ ಸಿಂಪಲ್ ಆಗಿದೆ. ಇದು ಪ್ರತಿಯೊಬ್ಬರು ಸಾಯಂಕಾಲ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ನಾಲ್ಕು ಗಂಟೆಯಿಂದ ಪ್ರಾರಂಭ ಮಾಡುವಂಥ ಬಿಸ್ನೆಸ್ ಆಗಿದೆ. ಯಾರಿಗೆಲ್ಲ ಸಮೋಸ ಮಾಡೋಕ್ಕೆ ಬರುತ್ತೋ, ಯಾರಿಗೆ ಮಾಡೋಕ್ಕೆ ಬರೋದಿಲ್ಲ, ಸಮೋಸ ಬರು ಮಾಡೋಕ್ಕೆ ಬಂದರೆ ನೀವು ಸಮೋಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿ. ಬಂದಿಲ್ಲ ಅಂದರೆ ಮಾಡಬೇಕಂತ ಆಸಕ್ತಿ ಇದ್ದವರು ಇದರ ಬಗ್ಗೆ ಸ್ವಲ್ಪ ಟ್ರೈನಿಂಗ್ ತೊಗೊಂಡು ನೀವು ಆಮೇಲೆ ನೀವು ಸಮೋಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ಬೋದು. ಓಕೆ ಆ ಸ್ನೇಹಿತರೆ, ಮತ್ತೊಂದು ಬಿಸ್ನೆಸ್ ಬಂದುಬಿಟ್ಟು ಫ್ಲವರ್ ಬಿಸ್ನೆಸ್ ಇದೆ. ಫ್ಲವರ್ ಬಿಸ್ನೆಸ್ ಇದು ತುಂಬ ಜನರು ಮಾಡ್ತಾ ಇದ್ದಾರೆ. ತುಂಬ ಜನರು ಅನ್ನೋದಕ್ಕಿಂತ ಕೆಲವೊಂದು ಕಡೆ ಫ್ಲವರ್ಸ್ ಬಿಸ್ನೆಸ್ಸನ್ನು ಮಾಡ್ತಾರೆ. ಏನಪ್ಪ ಬಿಸ್ನೆಸ್ ಮಾಡೋದು, ಇಷ್ಟು ಫ್ಲವರ್ ಯಾರು ಮಾರ್ತಾರೆ ಅಂತ ಅನ್ಕೊಂತಾರೆ. ಬಟ್ ಆದರೆ ಫ್ಲವರಲ್ಲಿ ತುಂಬಾ ಲಾಭ ಇದೆ. ನೋಡಿ ಸ್ನೇಹಿತರೆ, ಯಾವ ಮಾರ್ಕೆಟಲ್ಲಿ ಆ ಫ್ಲವರ್ಸ್ ಅಂದರೆ ನೀವು ಹೋಲ್ಸೇಲಲ್ಲಿ ತಂದರೆ ನಿಮಗೆ ನಾಲ್ಕು ಸಾವಿರ ರೂಪಾಯಲ್ಲಿ ನಿಮಗೆ ಎಂಬತ್ತು ಕೆ ಜಿ ನಿಮಗೆ ಫ್ಲವರ್ ಬರುತ್ತೆ. ಎಂಬತ್ತು ಕೆ ಜಿ ಫ್ಲವರ್ ಬರುತ್ತೆ. ಎಂಬತ್ತು ಕೆ ಜಿಯಲ್ಲಿ ನೋಡಿ ನೀವು ಮಾರ್ಕೆಟಲ್ಲಿ ಏನಾದರೂ ಸೇಲ್ ಮಾಡಿದರೆ ಇದು ಒಂದು ಕೆ ಜಿಗೆ ನೂರ ಐವತ್ತು ರೂಪಾಯಿ ಸೇಲ್ ಆಗುತ್ತೆ. ಎಷ್ಟು? ಒಂದು ಕೆ ಜಿಗೆ ನೂರ ಐವತ್ತು ರೂಪಾಯಿ ಈ ಫ್ಲವರ್ಸ್ ಸೇಲ್ ಆಗುತ್ತೆ. ನೀವು ನೂರು ರೂಪಾಯಿ ಬಿಟ್ಟು ಮೇಲೆ ಇದ್ದಂಥ ಬರೀ ಐವತ್ತು ರೂಪಾಯಿ ನೀವು ಪ್ರಾಫಿಟ್ ಹಿಡಿದ್ರೂ ಕೂಡ ಟೋಟಲ್ ನೀವು ಸೇಲ್ ಮಾಡ್ತಿರೋದು ಎಂಬತ್ತು ಕೆ ಜಿ. ಒಂದು ದಿನಕ್ಕೆ ಎಂಬತ್ತು ಕೆ ಜಿ ಸೇಲ್, ಒಂದು ದಿನಕ್ಕೆ ನೀವೇನಾದರೂ ಎಂಬತ್ತು ಕೆ ಜಿ ಫ್ಲವರನ್ನು ಸೇಲ್ ಮಾಡಿದರೆ ನಿಮಗೆ ನೋಡಿ, ಪ್ರತಿದಿನ ನೀವು ಎಂಬತ್ತು ಕೆ ಜಿ ಸೇಲ್ ಮಾಡಿದರೆ ನೀವು ಫಿಫ್ಟಿ ರುಪೀಸ್ ಪ್ರಾಫಿಟ್ ಹಿಡಿದ್ರೂ ಕೂಡ ಎಂಬತ್ತು ಕೆ ಜಿಗೆ ನಿಮಗೆ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ನಿಮಗೆ ಪ್ರಾಫಿಟ್ ಆಗುತ್ತೆ. ಅಂದರೆ ನೀವು ಇನ್ವೆಸ್ಟ್ ಮಾಡಿರೋದಷ್ಟು ನಾಲ್ಕು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತೀರ, ಮತ್ತು ನಿಮಗೆ ಪ್ರಾಫಿಟ್ ಆಗೋದು ಕೂಡ ನಾಲ್ಕು ಸಾವಿರ ರೂಪಾಯಿ. ಅಂದರೆ ಒನ್ ಟು ಡಬಲ್, ಅಂದರೆ ನಾಲ್ಕು ಸಾವಿರ ಇನ್ವೆಸ್ಟ್ ಮಾಡಿದರೆ ನಾಲ್ಕು ಸಾವಿರ ರೂಪಾಯಿ ಪ್ರಾಫಿಟ್ ಆಗುತ್ತೆ ಈ ಫ್ಲವರಲ್ಲಿ. ಅಂದರೆ ಟೋಟಲ್ ಎಂಬತ್ತು ಕೆ ಜಿ ಸೇಲ್ ಮಾಡಿದರೆ ಮಾತ್ರ ಇಷ್ಟು ನಿಮಗೆ ಪ್ರಾಫಿಟ್ ಆಗುತ್ತೆ. ಅದಕ್ಕಿಂತ ಕಮ್ಮಿ ಮಾಡಿದರೂ ಕೂಡ ನಿಮಗೆ ಯಾವ ಥರದ ಲಾಸ್ ಅಂತೂ ಇಲ್ಲ. ಒಂದು ಇಪ್ಪತ್ತು ಕೆ ಜಿ ಸೇಲ್ ಮಾಡಿದರೂ ಕೂಡ ನಿಮಗೆ ಪ್ರಾಫಿಟ್ ಆಗುತ್ತೆ, ನಲ್ವತ್ತು ಕೆ ಜಿ ಸೇಲ್ ಮಾಡಿದರೂ ಕೂಡ ಪ್ರಾಫಿಟ್ ಆಗುತ್ತೆ. ಓಕೆ, ಈ ಫ್ಲವರ್ ನೋಡಿ ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಸಿಂಪಲ್ ಆದ ಸಿಂಪಲ್ ಆಗಿ ಸಾಮಗ್ರಿಗಳು ಏನೆಲ್ಲ ಬೇಕಾಗುತ್ತೆ ಅಂತಂದರೆ ನೋಡಿ, ಇದಕ್ಕೆ ಒಂದು ಟೇಬಲ್ ಇದ್ದರೆ ಸಾಕು. ಟೇಬಲ್ ಮೇಲೆ ಇಟ್ಕೊಂಡು ನೀವು ಇದನ್ನು ನೀವು ಸೇಲ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಬಿಸ್ನೆಸ್ ನೋಡಿ ಸ್ನೇಹಿತರೆ, ಫಿಶ್ ಫಿಶ್ ಫ್ರೈ ಅಂದರೆ ತಾವಾ ಫ್ರೈ ಬಿಸ್ನೆಸ್ ಇದೆ ಸ್ನೇಹಿತರೆ. ಇದು ತುಂಬಾ ಚೆನ್ನಾಗಿರುವಂಥ ಬಿಸ್ನೆಸ್ ಆಗಿದೆ. ಇದು ಕೂಡ ಸಾಯಂಕಾಲ ಸಮಯದಲ್ಲೇ ಮಾಡುವಂಥ ಬಿಸ್ನೆಸ್ ಆಗಿದೆ. ಇದು ಮೂರು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆಗೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದರೂ ಕೂಡ ನೀವು ಸಾಯಂಕಾಲ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಈ ಬಿಸ್ನೆಸ್ಸನ್ನು ನೀವು ನಡೀತಾ ಇರುತ್ತೆ. ಓಕೆ ನೋಡಿ ಸ್ನೇಹಿತರೆ, ಫಿಶ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಾದ್ರೆ ನಿಮಗೆ ಬೇಕಾಗಿರೋದು ಮೊದಲನೇದಾಗಿ ಬಟ್ಟಿ. ಬಟ್ಟೆ ಅಂದರೆ ಇದು ತಂದೂರಿ ರೊಟ್ಟಿ ಇದನ್ನೆಲ್ಲ ಮಾಡ್ತಾರಲ್ಲ, ಆ ಥರದ ಒಂದು ಬಟ್ಟಿ ಬೇಕಾಗುತ್ತೆ. ಮತ್ತು ಅದ್ರ ಮೇಲೆ ಇಡೋ ಸಲುವಾಗಿ ಒಂದು ತಾವ ಬೇಕಾಗುತ್ತೆ. ತಾವ ಏನಿಲ್ಲ ಅಂದ್ರೂ ನಿಮಗೆ ಒಂದು ಎರಡು ಸಾವಿರ ರೂಪಾಯಲ್ಲಿ ನಿಮಗೆ ತಾವ ಸಿಗುತ್ತೆ. ಮತ್ತು ನಿಮಗೆ ಫಿಶನ್ನು ನೀವು ತೊಗೋಬೇಕಾಗುತ್ತೆ. ಫಿಶ್ ನೋಡಿ, ನಿಮಗೆ ಫಿಶ್ ಅಂದರೆ ಟಾಲ್ಟಾ ಫಿಶ್ ಮತ್ತು ಬಾಂಗಡ ಫಿಶ್ ಫಿಶ್ ಅಂತ ಬರುತ್ತೆ. ಇವು ಎರಡು ಫಿಶನ್ನು ಯೂಸ್ ಮಾಡಿದ್ರೆ ತುಂಬಾ ಉತ್ತಮವಾಗಿರುತ್ತೆ. ಯಾಕಂದರೆ ಈ ಫಿಶ್ಗಳು ತುಂಬ ದೊಡ್ಡದಾಗಿರಲ್ಲ, ಚಿಕ್ಕದಾಗಿರಲ್ಲ, ಮೀಡಿಯಮ್ ಆಗಿರುತ್ತೆ. ಓಕೆ, ಈ ಫಿಶ್ ನೋಡಿ, ಒಂದು ಫಿಶನ್ನು ನೀವು ಸೇಲ್ ಮಾಡಿದರೆ ಈಗ ಒಂದು ಫಿಶ್ಶಿಗೆ ಏನಂದರೂ ಫಿಫ್ಟಿ ರುಪೀಸ್ ಇದೆ ಪ್ರೆಸೆಂಟ್. ಒಂದು ಫಿಶ್ಗೆ ಫಿಫ್ಟಿ ರುಪೀಸ್ ಇದೆ. ಈಗ ನಿಮಗೆ ನೋಡಿ, ಇದು ತೊಗೊಂಡ್ರೆ ನೀವು ಅದು ಎರಡು ಸಾವಿರ ರೂಪಾಯಲ್ಲಿ ನಿಮಗೆ ಟೋಟಲ್ ಆಗಿ ನೂರ ಐವತ್ತು ಫಿಶ್ಗಳು ಬರುತ್ತೆ. ನೂರ ಐವತ್ತು ಫಿಶ್ಗಳು ಬರುತ್ತೆ. ನೀವು ಪ್ರತಿದಿನ ನೀವು ನೀವೇನಾದರೂ ನೂರ ಐವತ್ತು ಫಿಶ್ಗಳನ್ನು ಸೇಲ್ ಮಾಡಿದರೆ ನಿಮಗೆ ಪ್ರತಿದಿನ ಏಳು ಸಾವಿರದ ಐದುನೂರು ರೂಪಾಯಿ ಬಿಸ್ನೆಸ್ ಆಗುತ್ತೆ. ಎಷ್ಟು? ಏಳು ಸಾವಿರದ ಐದುನೂರು ರೂಪಾಯಿ ಬಿಸ್ನೆಸ್ ಆಗುತ್ತೆ. ಇದರಲ್ಲಿ ನೋಡಿ, ನಿಮಗೆ ಎಲ್ಲ ಇನ್ವೆಸ್ಟ್ಮೆಂಟ್ ತೆಗೆದ್ರೆ, ಅಂದರೆ ನೀವು ಫಿಶ್ದು ಮಸಾಲ, ಆಯಿಲ್ ಇದೆಲ್ಲ ತೆಗೆದ್ರೂ ಕೂಡ ನಿಮಗೆ ಪ್ರತಿದಿನ ಏನಿಲ್ಲ ಅಂದರೂ ಮಿನಿಮಮ್ ನಿಮಗೆ ಮೂರು ಸಾವಿರ ಮೂರು ಸಾವಿರವರೆಗೂ ನಿಮಗೆ ಪ್ರಾಫಿಟ್ ಆಗುತ್ತೆ. ಅಂದರೆ ಎಷ್ಟು? ಬರೀ ಇಷ್ಟು ಬರೀ ನೂರ ಐವತ್ತು ಫಿಶ್ಗಳನ್ನು ಸೇಲ್ ಮಾಡಿ ಸೇಲ್ ಮಾಡಿದ್ರೂ ಕೂಡ ನಿಮಗೆ ಮೂರು ಸಾವಿರ ರೂಪಾಯಿವರೆಗೂ ನಿಮಗೆ ಪ್ರಾಫಿಟನ್ನು ನೀವು ಮಾಡಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಇವತ್ತಿನ ಐದು ಬಿಸ್ನೆಸ್ಸಲ್ಲಿ ಈ ಐದು ಬಿಸ್ನೆಸ್ಗಳ ಬಗ್ಗೆ ಈ ಐದು ಬಿಸ್ನೆಸ್ಗಳ ಬಗ್ಗೆ ಮಾಹಿತಿ ನಿಮಗೆ ವಿಡಿಯೋದಲ್ಲಿ ನೀಡಲಾಗಿದೆ. ಸ್ನೇಹಿತರೆ, ಈ ಬಿಸ್ನೆಸ್ಸಲ್ಲಿ ನಿಮಗೆ ಯಾವ ಬಿಸ್ನೆಸ್ ತುಂಬಾ ಇಷ್ಟ ಆಗಿದೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಬಿಸ್ನೆಸ್ ಮಾಡುವ ಆಸಕ್ತಿ ಇದೆ, ಇದರಲ್ಲಿ ಯಾವ್ದಾದ್ರು ಒಂದು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿರೋರು ಈ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿ. ಮತ್ತು ಮುಂದೆ ನಿಮಗೆ ಯಾವ ಬಿಸ್ನೆಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕಂತ ಕೂಡ ನೀವು ಕಮೆಂಟಲ್ಲಿ ನೀವು ತಿಳಿಸ್ಬೋದು. ಅದ್ರ ಬಗ್ಗೆ ನಾನು ನಿಮಗೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.